ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಾಗ ಯಾರೆಲ್ಲ ಒಂದು ಫಿಸಿಕಲ್ ಪಾಸ್ ಆಯ್ಕಸ ಫೈನಲ್ ಮೆರಿಟ್ ವೇಟ್ ಮಾಡತ್ತಿರಲ್ಲ, ಅವರಿಗೆ ಒಂದು ಸಿಹಿ ಸುದ್ದಿ ಐತಿ. ನಿಮ್ಮ ಫೈನಲ್ ಮೆರಿಟನ್ನು ಬಿಟ್ಟಾರುವ. ಅಂದ್ರೆ ಯಾವ್ಯಾವ ಕ್ಯಾಂಡಿಡೇಟ್ಸ್ಗೆ ಎಷ್ಟೆಷ್ಟು, ಅಂದರೆ ಯಾವ್ಯಾವ ಕಾಸ್ಟ್ದವ್ರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ನಿಂತೈತೆ ಅಂತೇಳಿ ಇಂದಿನ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ಬೋದಾಗೈತೆ ನಾವು ಮೊದಲೇಕ ಟು ಎ ಟು ಎ ಒಳಗೆ ಪಿ ಡಿ ಪಿದವರಿಗೆ ninety ninety four point five six ನಿಂತೈತಿ. ಆನಂತರ ಟು ಎ ಕೆ ಎಮ್ ಎಸ್ದವರಿಗೆ ninety seven point one two. ಆನಂತರ ಟು ಎ ಎಕ್ಸ್ ಸರ್ವಿಸ್ ಮ್ಯಾನ್ದಾಗ ಐವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತು. ಆನಂತರ ಟು ಎ ರೂರಲ್ದವರಿಗೆ ninety ninety seven point one two. ಆನಂತರ ಟು ಎ ಜನರಲ್ದವ್ರಿಗೆ ನೈಂಟಿ ಸಿಕ್ಸ್ ಪಾಯಿಂಟ್ ಏಯ್ಟಿ ನಿಂತೈತಿ. ಆನಂತರ ನಾವು ಟು ಎ ಟು ಬಿ ಒಳಗೆ ನೋಡ್ತೇವೆ, ಟು ಬಿ ಕೆ ಎಮ್ ಎಸ್ದವರಿಗೆ ನೈಂಟಿ ಸೆವೆನ. ಇದೇ ರೀತಿ ಬೇರೆ ಬೇರೆ two B ex service man sixty, ಈ ರೀತಿ ನೋಡ್ಬೋದು ನಾವು ಇಲ್ಲೇ ನೈಂಟಿ ಸಿಕ್ಸ ಟು ಬಿ ಜನರಲ್ದವ್ರಿಗೆ. ಈ ರೀತಿ ಎಲ್ಲ ಈ ಥರವರು ಬಿಟ್ಟಾರು. ಇದು ಟು ಎದವ್ರದ್ದು. ಇನ್ನು ತ್ರೀ ಎದವ್ರದ್ದು ನೋಡೋದಾದ್ರೆ ತ್ರೀ ಎ ಕೆ ಎಮ್ ಎಸ್ದವ್ರದ್ದು ನೈಂಟಿ ಸೆವೆನ. ಆನಂತರ ತ್ರೀ ಎ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಸಿಕ್ಸ್ಟಿ ನಿಂತೈತಿ. ಆನಂತರ three A rural ninety seven point one two. ಆನಂತರ ತ್ರೀ ಎ ಜನರಲ್ದವ್ರಿಗೆ ninety six point six four. ಆನಂತರ ತ್ರೀ ಬಿದವ್ರಿಗೆ ಬರ್ತವು, ಅಂದ್ರೆ ಥರ್ಡ್ ಬಿ ಕಾಸ್ಟ್ದವ್ರಿಗೆ ಒಂದು ಪಿ ಡಿ ಪಿದವ್ರಿಗೆ ಮೊದಲಕ್ಕೆ ನೋಡ್ತವು ನೈಂಟಿ ಒಂದು ಫೈವ್ ಪಾಯಿಂಟ್ ಏಯ್ಟ್ ಫೋರ. ಆನಂತರ ಥರ್ಡ್ ಬಿ ಒಳಗೆ ಕೆ ಎಮ್ ಎಸ್ದವ್ರಿಗೆ ninety seven point four four. ಆನಂತರ ಥರ್ಡ್ ಬಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ sixty four point four six. ಆನಂತರ ಥರ್ಡ್ ಬಿ ರೂರಲ್ದವ್ರಿಗೆ ninety seven point two six two eight. ಆನಂತರ ಥರ್ಡ್ ಬಿ ಜನರಲ್ದವ್ರಿಗೆ ninety seven point one two. ಆನಂತರ ಬೇರೆ ಬೇರೆ ಕಾಸ್ಟ್ದವ್ರಿಗೆ ಬೇರೆ ಬೇರೆ ಇದ್ರ ನಿಂತೈತಿ. ಇಲ್ಲಿ ನೋಡ್ಬೋದು ನಾವು ಜನರಲ್ ಕಾಸ್ಟ ಜನರಲ್ ಇನ್ನು ನೋಡೋದಾದ್ರೆ ನಾವು ನೈಂಟಿ ಸೆವೆನ್ ಪಾಯಿಂಟ್ ಸಿಕ್ಸ್ಟಿ ನಿಂತೈತಿ. ಆನಂತರ ಮುಂದುವರೆದ್ರೆ ಒಂದು ಎಸ್ ಸಿ ಎಸ್ ಟಿ ಕಾಸ್ಟ್ದವ್ರು ತಿಳ್ಕೊಳ್ಳೋದು. ಈಗ ಎಸ್ ಸಿ ಕಾಸ್ಟ್ದವ್ರಿಗೆ ninety three point nine two S C ಒಳಗೆ ಪಿ ಡಿ ಪಿದವ್ರಿಗೆ. ಆನಂತರ ಎಸ್ ಸಿ ಕೆ ಎಮ್ ಎಸ್ದವ್ರಿಗೆ ninety seven point one two. ಆನಂತರ ಎಕ್ಸ್ ಒಂದು ಎಸ್ ಸಿ ಒಳಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಫೋರ್ಟಿ ಸೆವೆನ, ಇದು ಕಡಿಮೆ ನಿಂತಿದ್ದ. ಆನಂತರ ಎಸ್ ಸಿ ಒಳಗೆ ರೂರಲ್ಲ ರೂರಲ್ದ ninety six point six four. ಆನಂತರ ಎಸ್ ಸಿ ಒಳಗೆ general ninety six point one six. ಇನ್ನು ಎಸ್ ಟಿ ಬಗ್ಗೆ ಮಾತಾಡೋದಾದ್ರೆ ಎಸ್ ಟಿ ಪಿ ಡಿ ಪಿದವರಿಗೆ ninety four point five six, S T K M ಎಸ್ದವರಿಗೆ ninety six point eight zero. S ಈ ಒಂದು ಎಸ್ ಟಿ ಒಳಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಐವತ್ತೇಳು ಪಾಯಿಂಟ್ ಸಿಕ್ಸ್ ಜೀರೋ. ಆನಂತರ ಎಸ್ ಟಿ ರೂರಲ್ದವ್ರಿಗೆ ninety six point nine six. ಆನಂತರ ಎಸ್ ಟಿ ಜನರಲ್ದವ್ರಿಗೆ ninety six point one six. ಈ ರೀತಿಯಾಗಿ ಒಂದು ಕಟಪನ್ನು ಬಿಟ್ಟಾರು. ಈಗ ಯಾವ್ಯಾವ ಕ್ಯಾಂಡಿಡೇಟ್ ಪಾಸ್ ಆಗಿದ್ದಾರೆ ಅಂತ ತಿಳ್ಕೊಳ್ಳೋನು. ಅಭ್ಯರ್ಥಿ ಹೆಸರು ನೋಡಿದಾರ ಫಸ್ಟ್ನೇಕ first ninety nine point six eight ಇಂದ್ರ ಬಸವರಾಜ್ ಅನ್ನೋ ಇಂತ್ರ ಸ್ಟಾರ್ಟ್ ಆಗೈತಿದ. Ninety nine point six eight ಇಂದ್ರ ಸ್ಟಾರ್ಟ್ ಆಗೈತಿ. ಇಲ್ಲಿಂದ್ರ ಸ್ಟಾರ್ಟ್ ಆಗಿ ನಾವು ನೋಡ್ಬೋದು ನಾವು. ಆನಂತರ ninety nine point zero four, ಆನಂತರ ninety eight point forty Basalingaiah ಅಂತ ಐತಿ, ಇಲ್ಲಿ ನೋಡ್ಬೋದು ಬಸಲಿಂಗಯ್ಯ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಆಕೈತಿ. ಆನಂತರ ninety eight point two four Satish ಅಂತ ಐತಿ, ಇಲ್ಲಿಂದ್ರ ಮತ್ತು ಎರಡನೇ ಒಂದು ಮೂರನೇ ಪಿ ಡಿ ಎಫ್ ಒಳಗೆ. ಆನಂತರ ninety eight point zero eight ಅಂದ್ರೆ ಇಲ್ಲಿ ಬರ್ತೈತಿ ನಾವು ತಳಗ. ಇದ್ರ ನಿಮ್ದು ಯಾವ್ದೈತಿಲ್ಲ ನೋಡ್ಕೊರಿ, ನಾ ನಿಧಾನವಾಗಿ ಸ್ಕ್ರೋಲ್ ಮಾಡ್ತಿರ್ತೇನೆ. ನೈಂಟಿ ಸೆವೆನ್ ಐತಿದ, ನೈಂಟಿ ಸೆವೆನ್ ಪಾಯಿಂಟ್ ಒಂದು ಸೆವೆನ್ ಸಿಕ್ಸ್ ಅದಂಥವ್ರದ್ದೆಲ್ಲ ಇದ್ರೊಳಗೆ ಇರ್ತೈತಿ ನೋಡ್ರಿ, ನಿಮ್ಮದು ಅದು ಎತ್ತರಾಗೈತೆ ಅಂತೇಳಿ. ಆನಂತರ ಒಂದು ninety seven point six zero ninety seven point six ಜೀರೋದು ಐತಿ ಇದು. Ninety seven point four four ಭಾಳಷ್ಟು ಕಟಪ್ ಹೈ ಹೋಗೈತಿ ಈ ಸಲ ನೋಡ್ಬೋದು ನಾವು. ಚೇತನ್ ಕುಲ್ಲೂರ್ ಅಂತ ಐತಿ ನೈಂಟಿ ಒಂದು ಸೆವೆನ್ ಪಾಯಿಂಟ್ ಫೋರ್ ಫೋರ್ ಇಂತ್ರ ಮತ್ತೊಂದು ಪಿ ಡಿ ಎಫ ಮತ್ತು ಪೇಜ. ಆನಂತರ ninety seven point two eight ninety seven point two eight ಒಳಗೆ ಇಷ್ಟು ಜನದ ನೋಡ್ಬೋದು ನಿಮ್ಮ ಹೆಸರೆಲ್ಲ ಇಲ್ಲಿ ಇರ್ತಾವೆ ನೋಡ್ಕೋರಿ ನಿಮ್ಮ ಹೆಸರುಗಳ. ಆನಂತರ ninety seven point one two ninety seven point one two Ravi Kittur ಅಂತೈತಿ ಇಲ್ಲಿಂತ್ರ ninety seven point one two ಈ ಥರ ನಿಮ್ಮ ಹೆಸರು ಎಲ್ಲಿರ್ತಾವೆ ನೋಡ್ಕೋರಿ. ಆನಂತರ ನೈಂಟಿ ಸಿಕ್ಸ್ ಪಾಯಿಂಟ್ ಒಂದು ನೈನ್ ಸಿಕ್ಸ ಇಲ್ಲೆಲ್ಲ ಇಲ್ಲಿ ನೋಡ್ರಿ percentage ninety six point eight zero ninety six point eight zero eight six four ninety six point six ಫೋರ್ದವ್ರ. ಆನಂತರ ನೈಂಟಿ ಸಿಕ್ಸ್ ಪಾಯಿಂಟ್ ಫೋರ್ ಏಟ ಇಲ್ಲಿಂದ್ರ ninety six point four eight ninety six point three two ninety nine ಒಂದು ninety six point one six one six ಸಾವಿರ ಈ ಥರ ನೋಡ್ಕೋರಿ. ಆನಂತರ ನೈಂಟಿ ಸಿಕ್ಸ್ ಸಾವಿರ ಇಲ್ಲೇ. ಆನಂತರ ಈ ನೈಂಟಿ ಫೈವ್ ಬಂದೈತಿ ಈಗ ನೈಂಟಿ ಫೈವ್ದವ್ರ. ಆನಂತರ ನೈಂಟಿ ಫೈವ್ ಆನಂತರ ಏಯ್ಟಿ ತ್ರೀ ಏಯ್ಟಿ ಫೈವ ಆನಂತರ ಸೆವೆಂಟಿ ಫೋರ ಅಂದ್ರೆ ಇವರೆಲ್ಲ ಎಕ್ಸ್ ಸರ್ವಿಸ್ ಮ್ಯಾನ್ದು ಲಿಸ್ಟ್ ಇದೆ, ಎಕ್ಸ್ ಸರ್ವಿಸ್ ಮ್ಯಾನ್ ಅದಾರಲ್ಲ ಇಲ್ಲಿ ಕೆಳಗಡೆ ನೋಡ್ಕೋಬೋದು ನಿಮ್ದು. ಸಿಕ್ಸ್ಟಿ ಫೈವ ಆನಂತರ ಫೋರ್ಟಿ ಸಿಕ್ಸ್ ಒಂದು ಸಾರಿ ಫೋರ್ಟಿ ಸೆವೆನ್ ಲಾಸ್ಟಿಗೆ ಬಂದು ನಿಂತಿರೋದ ಸುರೇಶ್ ಅಂತೇಳಿ ಅವ್ರ ಹೆಸರು ಅಲ್ಲಿಗೆ ಬಂದು ನಿಂತೈತಿ. ಫೋರ್ಟಿ ಸೆವೆನ್ ಪಾಯಿಂಟ್ ಫೈವ್ ಟೂಗ ಇಲ್ಲೇ ಪಿ ಡಿ ಎಫ್ ಕ್ಲೋಸ್ ಆಕೈತಿ. ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ದ ಇಲ್ಲಿ ಮಟ್ಟ ಬಂದೈತಿ. ಇದಾಗಿತ್ತ ಒಂದು ಕಂಪ್ಲೀಟ್ ಡೀಟೇಲ್ಸ. ಒಂದು ಯಾರ್ಯಾರು ಇದ್ರು ಪಾಸ್ ಆಗಿದಾರಲ್ಲ ನಿಮ್ಮ ಲಿಸ್ಟನ್ನು ನೋಡ್ಕೊರಿ, ಯಾರು ಪಾಸ್ ಆಗಿದಾರ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಶುಭಾಶಯಗಳನ್ನು ಕೋರುತ್ತಾ ಈ ವಿಡಿಯೋ ಇಲ್ಲಿಗೆ ಕ್ಲೋಸ್ ಆಕೈತಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ.